ಜೈ ಗಣೇಶ ಜೈ ಜೈ ಗಣೇಶ ವಿದ್ಯಾ ಮೂರ್ತಿ ಜೈ ಗಣೇಶ ವಿದ್ಯಾ ಗಣಪತಿ ಕೇ ವಿದ್ಯಾ ಗಣಪತಿ ಕೇ ವಿದ್ಯಾ ಗಣಪತಿ ಕೇ ಮಕ್ಕಳಲ್ಲಿ ಎಷ್ಟೊಂದು ಭಕ್ತಿ ಇದೆ ಅಂತ ಇಲ್ಲಿ ಗೊತ್ತಾಗುತ್ತೆ ಸರ್ದಿ ಪ್ರಕಾರ ಅಂದರೆ ಪ್ರತಿ ಹದಿನೈದು ಹದಿನೈದು ನಿಮಿಷ ಮಕ್ಕಳು ಈ ಥರ ಅದೇ ನಮ್ಮೇರಿಯ ಮಕ್ಕಳು ಹದಿನೈದನೇ ನಿಮಿಷ ಮ ಮಳೆಯಿಂದ ಪ್ರೊಟೆಕ್ಟ್ ಇದ್ದಾರೆ ಎಲ್ಲರೂ ಸೊ ನೆಕ್ಸ್ಟು ಸರ್ದಿ ಇವರು ಕಾಯ್ತಾ ಇದ್ದಾರೆ ಸೊ ಅದಾದಮೇಲೆ ಸುಮಾರು ನೋಡಿ ಇಲ್ಲಿ ಇಲ್ಲೊಂದಷ್ಟು ಜನ ಹುಡುಗರು ನೆಕ್ಸ್ಟ್ ಲೈನಿಗೆ ಅಂದರೆ ಅವ್ರ ಸರ್ದಿ ಬರೋವರೆಗೂ ಇಲ್ಲಿ ಶೆಲ್ಟ್ರ್ ತೊಗೊಳ್ತಾ ಇದ್ದಾರೆ ಇಲ್ಲಿ ಶೆಲ್ಟ್ರ್ ತೊಗೊಂಡು ಸೊ ಈ ಬಿಲ್ಡಿಂಗ್ ಪಾರ್ಕಿಂಗಲ್ಲಿ ಸೊ ಇದು ಮಾಡ್ತಾ ಸೊ ನಮ್ಮ ಸಂಸ್ಕೃತಿ ಉಳಿಸುವಲ್ಲಿ ಈ ನಮ್ಮ ಏರಿಯಾ ಮಕ್ಕಳು ಸಫಲರಾಗಿದ್ದಾರೆ ನೋಡಿ ಎಲ್ಲರೂ ಪೆಂಡಲ್ ಹಾಕಿ ಅದ್ದೂರಿಯಾಗಿ ಎಷ್ಟೆಷ್ಟೋ ದುಡ್ಡುಗಳು ಖರ್ಚು ಮಾಡಿ ಪಟಾಕಿ ಹೊಡೆದೆಲ್ಲ ಮಾಡ್ತಾರೆ ಇವು ಅಲ್ಲೇನು ಏನು ಭಕ್ತಿ ಅಷ್ಟೊಂದು ಇರೋಲ್ಲ ಅನ್ಸುತ್ತೆ ಇದು ಭಕ್ತಿ ಅಂದರೆ ಸೋ ನೆಕ್ಸ್ಟ್ ಲೈನು ನಿನ್ನ ಹೆಸ್ರೇನಮ್ಮ ಅವಳು ನೆಕ್ಸ್ಟು ದೀಕ್ಷಿತ ಸೊ ಒನ್ ಬೈ ಒನ್ ಎಲ್ಲ ಕಾಯ್ತಾ ಇದ್ದಾರೆ ಸೋ ಇವರಿಗೆ ಮತ್ತೊಮ್ಮೆ ಧನ್ಯವಾದಗಳು ಭಗವಂತ ಇವರಿಗೆ ಆರೋಗ್ಯ ಆಯುಷು ಯಶಸ್ವಿ ಎಲ್ಲ ಸಿಗಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ತಾ ಇದ್ದೀನಿ ಸೊ ಸಾಯಂಕಾಲ ಬಿಡೋವರೆಗೂ ಅಂದರೆ ಮಳೆ ಒಂದು ಗಂಟೆಯಿಂದ ಸ್ಟಾರ್ಟ್ ಆಗಿದೆ ಸೊ ಸುಮಾರು ಇವಾಗ ಐದು ಗಂಟೆ ಆಗಿದೆ ಆರು ಗಂಟೆಗೆ ಗಣೇಶ ಬಿಡೋ ಪ್ರೋಗ್ರಾಮ್ ಆಗಿದೆ ಸುಮಾರು ಸತತವಾಗಿ ಒಂದು ಆರು ಏಳು ಗಂಟೆವರೆಗೂ ಈ ಇದನ್ನು ಕಾಯ್ತಾ ಇದ್ದಾರೆ ಅಂದರೆ ನೀರು ಬೀಳದೆ ಇರೋದಕ್ಕೆ ಗಣೇಶನ ಪ್ರೊಟೆಕ್ಟ್ ಮಾಡ್ತಾಯಿದ್ದಾರೆ ಕ ನೋಡಿ ಇವರು ಕಲೆಕ್ಷನ್ ಮಾಡಿದ್ದೇ ಸ್ವಲ್ಪ ಅಂದರೆ ನಮ್ಮ ಏರಿಯಾದಲ್ಲಿ ಅದರಲ್ಲೂ ಅವ್ರ ಭಕ್ತಿ ಭಾವ ಎಲ್ಲ ತುಂಬಿ ಆ ಗಣೇಶನಿಡುವ ಒಂದು ಪ್ರಕೃತಿ ಹೋಗ್ತಾ ಇದ್ದಾರೆ ಇದು ನಿಜವಾದ ಭಕ್ತಿ ಅಂದರೆ ಸೊ ಇಲ್ಲೇ ಪಕ್ಕದಲ್ಲೇ ಕೆರೆ ಇದೆ ಒಳ್ಳೆ ನೀರು ಬಂದಿದೆ ಸೊ ಅಲ್ಲೇ ಬಿಡುವಂಥ ಪ್ರೋಗ್ರಾಮ್ ಮಕ್ಕಳೇ ಮಾಡ್ತಾಯಿದ್ದಾರೆ ಸೊ ನಾನು ಮಧ್ಯಾಹ್ನನೇ ಕೇಳಿದೆ ಹೇಗೆ ನೀವು ಪೆಂಡಾಲಿ ಇಲ್ದಿರ ಏನು ಶೆಲ್ಟ್ರ್ ಇಲ್ದಿರ ಇಲ್ಲದೇ ಈ ಥರ ಗಣೇಶ ಇಟ್ಟಿದ್ರಲ್ಲ ಅಂದರೆ ನಾವು ಕಾಪಾಡ್ತೀವಿ ಅಂದರು ಸೊ ಇವಾಗ ಮಳೆ ಬರ್ತಾಯಿತ್ತು ನಾನು ವಾಕಿಂಗ್ ಆಚೆ ಬಂದಾಗ ಇದೊಂದು ಕಾಣಿಸ್ತಾ ಇತ್ತು ಆಮೇಲೆ ಕೇಳಿದ ತಕ್ಷಣನೇ ಅವ್ರು ಹೇಳಿದ್ರು ಹದಿನೈದು ಹದಿನೈದು ನಿಮಿಷ ಒಬ್ಬೊಬ್ಬರು ಹಿಡ್ಕೊಳ್ತಾರೆ ನಾವು ಈ ಥರ ಪ್ರೊಟೆಕ್ಟ್ ಮಾಡ್ತೀವಿ ರೈನಿಂದ ಅಂತ ಸೊ ಭಗವಂತ ಅವ್ರನ್ನೂ ಪ್ರೊಟೆಕ್ಟ್ ಮಾಡಲಿ ನೋಡಿ ಆಚೆ ಎಷ್ಟೊಂದು ಸೌಂಡ್ ಕೇಳಿಸ್ತಾ ಇದೆ ಅದ್ಧೂರಿಯಾಗಿ ಇದು ಅದ್ಧೂರಿತನ ಅಂದರೆ ಇದು ನಮ್ಮ ಭಕ್ತಿ ಭಾವನೆ ವ್ಯಕ್ತಪಡಿಸೋದು ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು